ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಆರು ಸಾವಿರ ರೂಪಾಯಿ ಒಂದು ಕಡೆಗೆ ಹಣ ಜಮೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿಯರಿಗೆ ಐವತ್ತು ಸಾವಿರ ರೂಪಾಯಿ ಅಂದ್ರೆ ಹಿಡಿದು ಒಂದು ಲಕ್ಷ ರೂಪಾಯಿವರೆಗೂ ಹಣ ಕೂಡ ಪಡ್ಕೋಬಹುದು. ಅದು ಯಾವ ತರ ಅಂತ ಇವತ್ತು ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ಕೊಟ್ಟಿದ್ದೇವೆ. ಮತ್ತೆ ವೀಕ್ಷಕರು, ಯಾರಿಗೆಲ್ಲ ಹಣ ಬಂದಿಲ್ಲ, ಈ ಕೆಲಸ ಮಾಡಿ, ಬೇಗನೆ ಹಣ ಬರುತ್ತೆ. ವೀಕ್ಷಕರೇ, ಎಲ್ಲ ಒಂದು ಡೀಟೇಲ್ ಆಗಿ ನೋಡೋಣ. ಮತ್ತೆ ಬ್ಯಾಂಕ್ ನಲ್ಲಿ ನೀವು ಒಂದ್ ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ, ಕೋಟಿ ರೂಪಾಯಿ ಇಟ್ಟಿದ್ರು ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ. ಎದಕ್ಕಂದ್ರೆ ಆರ್ ಬಿ ಐ ರೆಪೋ ದರವನ್ನ ಇಳಿಕೆ ಮಾಡಿದೆ. ಇದರಿಂದಾಗಿ ನೀವೇನಾದ್ರೂ ಹಣ ಇಟ್ಟಿದ್ರೆ ಅಥವಾ ಸಾಲವನ್ನ ಮಾಡಿದ್ರೆ ಕೂಡ ನಿಮಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಲಿದೆ. ವೀಕ್ಷಕರೇ, ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ಆಗಿರೋದ್ರಿಂದ ವಿಡಿಯೋ ಪೂರ್ತಿಯಾಗಿ ನೋಡ್ತಾ ಇರಿ. ಇನ್ನು ದ್ವಿಚಕ್ರ ವಾಹನ ಸವಾರರಿಗೆ ಆಗಿರ್ಬೋದು, ನಿಮ್ಮ ಹತ್ರ ಕಾರು, ಬೈಕು ಏನೇ ಇದ್ರೂ ಕೂಡ ಹೊಸ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ ವೀಕ್ಷಕರೇ. Driving licence, R C card ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಇನ್ನು ಐವತ್ತು ಪರ್ಸೆಂಟ್ ರಿಯಾಯಿತಿ, ನಿಮ್ದು ಏನಾದ್ರೂ ಆ ದಂಡ ಇದ್ರೆ ಅದನ್ನ ಬೇಗನೆ ಕ್ಲಿಯರ್ ಮಾಡಿ, ಹನ್ನೆರಡನೇ ತಾರೀಕು ಕೊನೆ ದಿನಾಂಕ. ಇನ್ನು ನಾಲ್ಕನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ದೊಡ್ಡ ಸಿಹಿ ಸುದ್ದಿ ಬಂದಿದೆ. ಎಲ್ಲಾ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಈ ಒಂದು ಹೊಸ ನಿಯಮ ಕೂಡ ಜಾರಿಗೆ ಬರ್ತಾ ಇದೆ. ಅನ್ನಭಾಗ್ಯ ಫಲಾನುಭವಿಗಳು ಇನ್ ಮುಂದೆ ತಪ್ಪು ಮಾಡಿದ್ರೆ ನಿಮಗೆ ಇಂದಿರಾ ಕಿಟ್ಟು ಕೊಡಲ್ಲ, ಅನ್ನಭಾಗ್ಯ ಅಕ್ಕಿನೂ ಕೂಡ ಸಿಗಲ್ಲ, ಹುಷಾರಾಗಿರಿ. ಎದಕ್ಕಂದ್ರೆ ಏನಪ್ಪಾ ಹೊಸ ನಿಯಮ ಅಂತ ವಿಡಿಯೋದಲ್ಲಿ ನಾವು ನಿಮಗೆ ಡೀಟೇಲ್ ಆಗಿ ಆ ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಇನ್ನು ಕರ್ನಾಟಕದ ಎಂಟು ಜಿಲ್ಲೆಗಳಲ್ಲಿ ಭಾರಿ ಮಳೆ, ಹದಿನೈದು ಜಿಲ್ಲೆಗಳಲ್ಲಿ ಭಾರಿ ಚಳಿ ಬೀಳಲಿದೆ ವೀಕ್ಷಕರೇ. ಮುಂದಿನ ನಾಲ್ಕು ದಿನಗಳವರೆಗೂ ಅಲರ್ಟ್ ಅಲರ್ಟ್ ಅಂತ ಹೇಳಬಹುದು ವೀಕ್ಷಕರೇ. ಯಾವೆಲ್ಲ ಜಿಲ್ಲೆಗಳು ಮತ್ತು ಇಲ್ಲಿ ಮಳೆ ಬೀಳಲಿದೆ, ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ, ಅದು ಕೂಡ ನೋಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ವೀಕ್ಷಕರು, ಎಲ್ಲಾ ಬ್ರೇಕಿಂಗ್ ನ್ಯೂಸ್ ನೋಡೋ ಮುಂಚೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಮತ್ತೆ ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಅಥವಾ ರೇಷನ್ ಕಾರ್ಡ್ ಫಲಾನುಭವಿಗಳಾಗಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರ ಜೊತೆಗೆ ಗೃಹಲಕ್ಷ್ಮಿಯವರು ನಿಮಗೆ ಎಷ್ಟು ಕಂತು ಹಣ ಇನ್ನೂ ಕೂಡ ಬರೋದು ಬಾಕಿ ಇದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಒಂದು ಬಂದಿರುವಂತದ್ದು ವೀಕ್ಷಕರೇ. ಬಾಕಿ ಇರುವ ಎರಡು ಕಂತು ಹಣವನ್ನ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಇದು ಯಾವ ಕಂತು ಅಂತ ನೀವು ಕೇಳೋದಾದ್ರೆ ಇದು ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ ಅಂತ ಇಲ್ಲಿ ಸರ್ಕಾರದಿಂದಲೇ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಅಂದ್ರೆ ಆಗಸ್ಟ್ ವರೆಗೂ ಎಲ್ಲರಿಗೂ ಕೂಡ ಹಣವನ್ನ ಹಾಕಲಾಗಿದ್ದು, ಬಾಕಿ ಇರುವ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ. ಯಾರಿಗೆಲ್ಲ ಜುಲೈ ತಿಂಗಳವರೆಗೂ ಹಣ ಬಂದು ಆಗಸ್ಟ್ ತಿಂಗಳದ್ದು ಹಣ ಬಂದಿಲ್ಲ, ಎರಡು ಮೂರು ದಿನದಲ್ಲಿ ಅವರಿಗೂ ಕೂಡ ಹಣ ಕ್ಲಿಯರ್ ಆಗಲಿದೆ. ಈಗಾಗಲೇ ಬೆಂಗಳೂರು, ಮಂಡ್ಯ, ಮೈಸೂರು, ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ಕರಾವಳಿ ಜಿಲ್ಲೆಗಳಾದ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಂಗಳೂರು ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ಹಣ ಬಂದಿದೆ ಅಂತ ಕಮೆಂಟ್ಗಳು ಬರ್ತಾ ಇದ್ದಾವೆ. ಹಾಗೂ ಉತ್ತರ ಕರ್ನಾಟಕದ ಭಾಗದಲ್ಲೂ ಕೂಡ ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು, ಗದಗ, ಕೊಪ್ಪಳ, ಬಾಗಲಕೋಟೆ, ಬೆಳಗಾವಿ ಹೆಚ್ಚು ಫಲಾನುಭವಿಗಳಿದ್ದಾರೆ. ಅಲ್ಲೂ ಕೂಡ ಹಣವನ್ನ ಈಗಾಗಲೇ ಹಾಕಲಾಗಿದೆ. ಆದ್ರೂ ಕೂಡ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಕೂಡ ಆಗಸ್ಟ್ ತಿಂಗಳ ಹಣ ಬಂದಿಲ್ಲ ಅಂತ ಕಮೆಂಟ್ಗಳು ಬರ್ತಾ ಇದ್ದಾವೆ. ಅವರಿಗೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಹಣ ಕ್ಲಿಯರ್ ಆಗಲಿದೆ. ನಂತರ ಅವರಿಗೆ ಹದಿನೈದನೇ ತಾರೀಕಿನ ಒಳಗೆ ಸೆಪ್ಟೆಂಬರ್ ತಿಂಗಳ ಹಣವೂ ಕೂಡ ಈಗ ಪ್ರೊಸೆಸಿಂಗ್ ಇದೆ, ಅವರಿಗೂ ಕೂಡ ಹಣ ಜಮೆ ಆಗಲಿದೆ ವೀಕ್ಷಕರೇ. ಬ್ಯಾಂಕ್ ಅಕೌಂಟ್ಗೆ ಗೃಹಲಕ್ಷ್ಮಿಯರಿಗೆ ಮೊದಲು ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ನಂತರ ಹತ್ತು ಹನ್ನೆರಡು ದಿನದ ಗ್ಯಾಪ್ ನಲ್ಲಿ ಮತ್ತೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಲಿದೆ. ಅದು ಅಕ್ಟೋಬರ್ ತಿಂಗಳ ಕಂತಿನ ಹಣ ಅಂತಾನೂ ಕೂಡ ಈಗಾಗಲೇ ಹೇಳಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇದೇ ತಿಂಗಳಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಯಾರಿಗೆಲ್ಲ ಹಣ ಬಂದಿಲ್ಲ ಅವರಿಗೆ ಆಗಸ್ಟ್ ತಿಂಗಳ ಹಣವೂ ಕೂಡ ಜಮೆ ಆಗಲಿದೆ ವೀಕ್ಷಕರೇ. ನಿಮ್ಮ ರೇಷನ್ ಕಾರ್ಡ್ ಮೇಲಿರೋ ಹೆಸರು ಹಾಗೂ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮೇಲಿರೋ ಹೆಸರು, ಆಧಾರ್ ಕಾರ್ಡ್ ಮೇಲಿರೋ ಹೆಸರು ಒಂದೇ ತರ ಇರಬೇಕು. ಏನಾದ್ರೂ ಮಿಸ್ ಮ್ಯಾಚಿಂಗ್ ಆಗಿದ್ದಲ್ಲಿ ನಿಮಗೆ ಹಣ ಬರೋದು ಕೂಡ ಸ್ವಲ್ಪ ತೊಂದರೆ ಆಗ್ಬೋದು ಅಥವಾ ಹಣ ಬರದೇನೆ ಇರಬಹುದು ವೀಕ್ಷಕರೇ. ಇದು ಕೂಡ ನಿಮಗೆ ನೆನಪಿರಲಿ. ಯಾರೆಲ್ಲ ರೇಷನ್ ಕಾರ್ಡ್ ನಲ್ಲಿ ಯಜಮಾನಿ ಸ್ಥಾನವನ್ನ ಪಡೆದುಕೊಂಡಿರ್ತಾರೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಹೆಸರು ನೋಂದಾಯಿಸಲು ಅವಕಾಶ ಮಾಡಿಕೊಡಲಾಗಿತ್ತು. ಮತ್ತೆ ವೀಕ್ಷಕರೇ, ಈಗಾಗಲೇ ಗೃಹಲಕ್ಷ್ಮಿ ಸೊಸೈಟಿ ಸಂಘವು ಕೂಡ ಪ್ರಾರಂಭವಾಗ್ತಾ ಇದೆ. ಇದಕ್ಕೋಸ್ಕರ ನೀವು ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ಒಂದು ಸಾವಿರ ರೂಪಾಯಿ ಪಾವತಿ ಮಾಡಿ ಮೆಂಬರ್ಶಿಪ್ ಮೆಂಬರ್ಶಿಪ್ ತಗೋಬೇಕು. ನಂತರ ಆರು ತಿಂಗಳವರೆಗೂ ನೀವು ಎರಡ್ನೂರು ರೂಪಾಯಿ ಹಾಗೆ ಅದರಲ್ಲಿ ಹಣವನ್ನ ಜಮೆ ಮಾಡಬೇಕು. ಅಂದ್ರೆ ಒಂದು ಸಾವಿರದ ಎರಡ್ನೂರು ರೂಪಾಯಿ ಆರು ತಿಂಗಳವರೆಗೂ, ತಿಂಗಳಿಗೆ ಎರಡ್ನೂರು ರೂಪಾಯಿ ಅಂದ್ರೆ ಆರು ತಿಂಗಳಿಗೆ ಒಂದು ಸಾವಿರದ ಎರಡ್ನೂರು ರೂಪಾಯಿ ಆಗುತ್ತೆ. ಅಷ್ಟು ನೀವು ಅದನ್ನ ಮೇಂಟೈನ್ ಮಾಡಬೇಕು. ನಂತರ ನಿಮಗೆ ಏಳನೇ ತಿಂಗಳಕ್ಕೆ ಐವತ್ತು ಸಾವಿರ ರೂಪಾಯಿ ಹಣ ಬೇಕಾ, ಒಂದ್ ಲಕ್ಷ ರೂಪಾಯಿ ಬೇಕಾ, ಎರಡು ಬೇಕಾ, ಮೂರ್ ಲಕ್ಷ ರೂಪಾಯಿವರೆಗೂ ಗರಿಷ್ಠ ಮಟ್ಟದ ಸಾಲ ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ನಿಮಗೆ ಸಿಗಲಿದೆ. ಇನ್ನು ಕರ್ನಾಟಕದ ಎರಡನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ನೀವು ಏನಾದ್ರೂ ಬ್ಯಾಂಕ್ ನಲ್ಲಿ ಹಣ ಇಟ್ಟಿದ್ರೆ ಅಥವಾ ಬ್ಯಾಂಕ್ ನಲ್ಲಿ ವೈಯಕ್ತಿಕ ಸಾಲ, ಗೃಹ ಸಾಲ, ಮನೆ ಸಾಲ, ವಾಹನ ಸಾಲ ಏನೇ ಮಾಡಿದ್ರು ಕೂಡ ನಿಮಗೆ ಒಂದು ಸಿಹಿ ಸುದ್ದಿ. ಆದ್ರೆ ಎಫ್ ಡಿ ಫಿಕ್ಸ್ ಡೆಪಾಸಿಟ್ ಏನಾದ್ರೂ ನೀವು ಬ್ಯಾಂಕ್ ನಲ್ಲಿ ಇಟ್ಟಿದ್ರೆ ನಿಮಗೆ ಇನ್ಮುಂದೆ ಬಡ್ಡಿ ಸ್ವಲ್ಪ ಕಡಿಮೆ ಬರಬಹುದು. ಮತ್ತೆ ಸಾಲ ಮಾಡಿ ಬ್ಯಾಂಕ್ಗೆ ಬಡ್ಡಿ ತುಂಬುವವರ ಒಂದು ಸಂಖ್ಯೆ ಕೂಡ ತುಂಬಾ ಇದೆ. ಆದ್ರೆ ಬಡ್ಡಿ ಕೂಡ ತುಂಬುವುದು ಕೂಡ ಕಡಿಮೆ ಆಗಲಿದೆ ಅಂತ ಹೇಳ್ಬಹುದು ವೀಕ್ಷಕರೇ. ಎದಕ್ಕಂದ್ರೆ ಗೃಹ ಸಾಲ, ವಾಹನ ಸಾಲ, ವೈಯಕ್ತಿಕ ಸಾಲ ಪಡೆದವ್ರಿಗೆ ಗುಡ್ ನ್ಯೂಸ್. ರೆಪೋ ರೇಟ್ ಐದು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಅಂದ್ರೆ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಕಡಿತ ಮಾಡಿ ರೆಪೋ ರೇಟ್ ಅನ್ನ ಕಡಿಮೆ ಮಾಡಿ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಐದು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ ಇಂದ ಐದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಈ ನಿರ್ಧಾರದಿಂದ ಲಕ್ಷಾಂತರ ಮನೆ ಸಾಲಗಳು, ಕೋಟ್ಯಾಂತರ ವಾಹನ ಸಾಲಗಳು, ವೈಯಕ್ತಿಕ ಸಾಲಗಳ ಗ್ರಾಹಕರಿಗೆ ದೊಡ್ಡ ರಿಲೀಫ್ ಸಿಗಲಿದೆ ಅಂತ ಹೇಳಬಹುದು ವೀಕ್ಷಕರೇ. ಹಣದುಬ್ಬರ ದಾಖಲೆ ಕಡಿಮೆ ಮಟ್ಟ. ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಗ್ರಾಹಕ ಬೆಲೆ ಸೂಚ್ಯಂಕ ಸಿಐಪಿ ಸಿಪಿಐ ಹಣದುಬ್ಬರ ನಾಲ್ಕು ಪರ್ಸೆಂಟ್ ಗುರಿಯಲ್ಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಈಗಾಗಲೇ ನೀವೇನಾದ್ರೂ ಬ್ಯಾಂಕ್ ಮೂಲಕ ಸಾಲವನ್ನ ಪಡೆದುಕೊಂಡಿದ್ರೆ ಸಾಲವನ್ನ ಮರುಪಾವತಿ ಮಾಡುವಾಗ ಬಡ್ಡಿ ಏನಾದ್ರು ನೀವು ಪೇಮೆಂಟ್ ಮಾಡ್ತೀರಲ್ಲ, ಅಲ್ಲಿ ನಿಮಗೆ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಬಡ್ಡಿ ಕೂಡ ಕಡಿಮೆ ಆಗುತ್ತೆ. ಅದೇ ತರ ಫಿಕ್ಸ್ ಡೆಪಾಸಿಟ್ ಮಾಡಿದವರಿಗೆ ಕೈ ತುಂಬಾ ಬಡ್ಡಿ ಬರ್ತಾ ಇರುತ್ತೆ, ಆದ್ರೆ ಅವರಿಗೆ ಬ್ಯಾಂಕ್ನವರು ಕೂಡ ಕಡಿಮೆ ಬಡ್ಡಿಯನ್ನ ಪಾವತಿ ಮಾಡ್ತಾರೆ ಅಂತ ಹೇಳಬಹುದು. ಐವತ್ತು ಲಕ್ಷ ರೂಪಾಯಿ ಮನೆ ಸಾಲ ಮಾಡಿದ್ರೆ ಮೊದಲು ಒಂಬತ್ತು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಇಂದ ಒಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಬಡ್ಡಿ ಇತ್ತು. ಈಗ ಆ ಒಂದು ಬಡ್ಡಿಯನ್ನ ಇಳಿಕೆ ಮಾಡಲಾಗಿದೆ. ಎಂಟು ಪಾಯಿಂಟ್ ಒಂಬತ್ತು ಜೀರೋ ಪರ್ಸೆಂಟ್ ಇಂದ ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ ವರೆಗೂ ಆಗಬಹುದು. ಅಂದ್ರೆ ನಾಲ್ಕರಿಂದ ನಾಲ್ಕು ನಾಲ್ಕು ಸಾವಿರದ ಐನೂರು ರೂಪಾಯಿ ಅಷ್ಟು ಉಳಿತಾಯವಾಗುತ್ತೆ ಅಂತ ಹೇಳಲಾಗಿದೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ. ಅನ್ನಭಾಗ್ಯ ಫಲಾನುಭವಿಗಳಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ ಮೂರು ದೊಡ್ಡ ಸುದ್ದಿಗಳು ಅಂತಾನೆ ಇಲ್ಲಿ ಹೇಳ್ಬಹುದು. ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ನಿಮ್ಮ ಹತ್ರನೂ ರೇಷನ್ ಕಾರ್ಡ್ ಇದ್ರೆ, ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆಯಾ, ಎ ಪಿ ಎಲ್ ಕಾರ್ಡ್ ಇದೆಯಾ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ನಮ್ಮ ಹತ್ರ ಎ ಪಿ ಎಲ್ ಕಾರ್ಡ್ ಇದೆ ವೀಕ್ಷಕರೇ, ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಕಮೆಂಟ್ ಮಾಡಿ. ಬನ್ನಿ ಈಗ ಮೊದಲನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇಂದಿರಾ ಕಿಟ್ಟು ಫೆಬ್ರವರಿ ಹತ್ತನೇ ತಾರೀಕಿನ ಒಳಗಡೆ ಸಿಗಲಿದೆ. ಈಗ ಎರಡ್ ಸಾವಿರದ ಇಪ್ಪತ್ತಾರು ಶುರುವಾಗುತ್ತೆ. ಹೊಸ ವರ್ಷ ಸಂಕ್ರಾಂತಿ ಹಬ್ಬದ ಒಳಗೆ ಎಲ್ಲ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ಕಿಟ್ ಅನ್ನ ಅಂದ್ರೆ ಇಂದಿರಾ ಕಿಟ್ ಅನ್ನ ರೆಡಿ ಮಾಡಿಕೊಳ್ಳಲಾಗುತ್ತೆ. ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕಿಟ್ಗಳನ್ನ ರೆಡಿ ಮಾಡಿಕೊಳ್ಳಲಾಗ್ತಾ ಇದೆ. ಯಾವುದೇ ರೀತಿ ಒಂದು ಗ್ರಾಹಕರಿಗೆ ತೊಂದರೆ ಆಗಬಾರ್ದು, ಅಂದ್ರೆ ಯಾವುದೇ ರೀತಿ ಒಂದು ಕ್ವಾಲಿಟಿ ಗುಣಮಟ್ಟತೆ ಕಡಿಮೆ ಆಗಬಾರ್ದು ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಒಳಗಡೆ ಇಂದಿರಾ ಕಿಟ್ ವಿತರಣೆ ಆಗಬೇಕು ಅಂತ ಹೇಳಲಾಗಿದೆ. ಇನ್ನು ಮೂರನೇದಾಗಿ ಇಂದಿರಾ ಕಿಟ್ ನಲ್ಲಿ ಹೆಸರು ಕಾಳು ಇರೋದಿಲ್ಲ, ಹೆಸರು ಕಾಳಿನ ಬದಲಾಗಿ ತೊಗರಿ ಬೇಳೆಯನ್ನು ಹೆಚ್ಚಾಗಿ ವಿತರಣೆ ಮಾಡಲಾಗುತ್ತೆ. ಮತ್ತೆ ನಾಲ್ಕನೇದಾಗಿ ಎಲ್ಲಾ ಒಂದು ಇಂದಿರಾ ಕಿಟ್ ಮೇಲೆ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಅನ್ನ ಅಳವಡಿಸಲಾಗುತ್ತೆ. ಅಂದ್ರೆ ಇಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಅನ್ನ ಹಾಕಲಾಗುತ್ತೆ. ಆ ಒಂದು ಸ್ಕ್ಯಾನ್ ಮಾಡಿನೇ ಆ ಗ್ರಾಹಕರಿಗೆ ಒಂದು ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಐದನೇದಾಗಿ ಯಾರಾದ್ರೂ ಇಂದಿರಾ ಕಿಟ್ಟು ಮಾರ್ಕೆಟ್ ನಲ್ಲಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ. ಸರ್ಕಾರ ಕೊಡುವ ಆ ಒಂದು ಇಂದಿರಾ ಕಿಟ್ಟು ಜನರು ಮನೆಗೆ ಗೃಹ ಬಳಕೆಗೆ ಯೂಸ್ ಮಾಡಬೇಕು ಹೊರತು ಮಾರುಕಟ್ಟೆಯಲ್ಲಿ ಹಣಕ್ಕೋಸ್ಕರ ಮಾರಾಟ ಮಾಡುವಂತೆ ಇಲ್ಲ. ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಇದರ ಬಗ್ಗೆ ಚೆಕ್ ಮಾಡಲಾಗುತ್ತೆ ಅಂತ ಈಗಾಗಲೇ ಒಂದು ಸೂಚನೆ ಕೊಡಲಾಗಿದೆ ವೀಕ್ಷಕರೇ. ಮತ್ತೆ ಇದನ್ನ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ. ಇಂದಿರಾ ಕಿಟ್ ವಿತರಣೆ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ. ಎರಡು ಜನ ಕುಟುಂಬ ಇದ್ರೆ ಅಂತ ಕುಟುಂಬಕ್ಕೆ ಅರ್ಧ ಕೆಜಿಯಂತೆ ಎರಡೂವರೆ ಕೆಜಿಯ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ನಾಲ್ಕರಿಂದ ಐದು ಜನರು ಅಥವಾ ನಾಲ್ಕು ಸದಸ್ಯರಿದ್ರೆ, ಮೂರು ನಾಲ್ಕು ಜನರಿದ್ರೆ ಅಂತ ಕುಟುಂಬಕ್ಕೆ ಒಂದು ಕೆಜಿ ಅಂತೆ ತಲಾ ಐದು ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಅದೇ ತರ ಐದು ಅಥವಾ ಅದೇ ಐದಕ್ಕಿಂತ ಹೆಚ್ಚು ಜನರು ಇದ್ರೆ ಆ ಒಂದೂವರೆ ಕೆಜಿ ಅಂತೆ ಇಂದಿರಾ ಕಿಟ್ಟು, ಅಂದ್ರೆ ತಲಾ ಒಬ್ಬರಿಗೆ ಒಂದೂವರೆ ಕೆಜಿ ಅಂತೆ ಏಳುವರೆ ಕೆಜಿಯ ಇಂದಿರಾ ಕಿಟ್ಟನ್ನ ವಿತರಣೆ ಮಾಡಲಾಗುತ್ತೆ. ಅದೇ ತರ ಐದು ಕೆಜಿ ಕೇಂದ್ರ ಸರ್ಕಾರದಿಂದ ಅಕ್ಕಿ ಅಂತೂ ಸಿಕ್ಕೇ ಸಿಗುತ್ತೆ. ಇದು ಆ ಕೇಂದ್ರ ಸರ್ಕಾರದ ಅಕ್ಕಿ ಪಾಲು ಕೊಟ್ಟ ಕೊಡ್ತಾರೆ, ಆದ್ರೆ ಕರ್ನಾಟಕ ಪಾಲದ್ದು ಮಾತ್ರ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಕರ್ನಾಟಕದಲ್ಲಿ ಮುಂದಿನ ನಾಲ್ಕು ದಿನಗಳವರೆಗೂ ಮಳೆ ಸುರಿಯಲಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ ವೀಕ್ಷಕರೇ ಮತ್ತು ಯಾವೆಲ್ಲ ಜಿಲ್ಲೆಗಳಲ್ಲಿ ಚಳಿ ಬೀಳಲಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಈಗ ಮೋಡ ಕವಿದ ವಾತಾವರಣ ಮತ್ತು ದಿತ್ವಾ ಚಂಡಮಾರುತ ಎಫೆಕ್ಟ್ ನಾಲ್ಕು ದಿನದವರೆಗೂ ಮಳೆ ಆಗಲಿದೆ. ಆದ್ರೆ ಸಾಧಾರಣ ಮಳೆ ಬೀಳಲಿದೆ ಅಂತಾನೂ ಕೂಡ ಈಗಾಗಲೇ ಹವಾಮಾನ ಇಲಾಖೆಯಿಂದ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಬೆಂಗಳೂರು, ಮಂಡ್ಯ, ಮೈಸೂರು, ತುಮಕೂರು ಹಾಗೆ ಚಾಮರಾಜನಗರ ಈ ಭಾಗದಲ್ಲಿ ಸಾಧಾರಣ ಮಳೆ ಆಗಲಿದೆ. ಇನ್ನು ವೀಕ್ಷಕರೇ, ಮುಖ್ಯವಾಗಿ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಮಳೆ ಆಗುತ್ತೆ. ಆದರೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಚಳಿ ಪ್ರಮಾಣವು ಕೂಡ ಜಾಸ್ತಿ ಆಗಲಿದೆ. ಇನ್ನು ಕರಾವಳಿ ಭಾಗದಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಈ ಭಾಗದಲ್ಲೂ ಕೂಡ ಚಳಿ ಪ್ರಮಾಣ ರಾತ್ರಿ ಹೊತ್ತಿನಲ್ಲಿ ಹಾಗೂ ಬೆಳಗಿನ ಜಾವ ಬಿಸಿಲಿನ ಪ್ರಮಾಣವೂ ಕೂಡ ಇರುತ್ತೆ. ಸಂಜೆ ಆಗ್ತಾ ಇದ್ದಂತೆ ಚಳಿ ಪ್ರಮಾಣ, ಜಿಟಿ ಜಿಟಿ ಸಾಧಾರಣ ಹಗುರ ಮಳೆ ಆಗಲಿದೆ ಅಂತನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಉತ್ತರ ಕರ್ನಾಟಕದ ಭಾಗದಲ್ಲೂ ಕೂಡ ಒಣ ಹವೆ ಮುಂದುವರಿಯುತ್ತೆ. ಆದ್ರೆ ಸಂಜೆ ಆಗ್ತಾ ಇದ್ದಂತೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಲಿದೆ. ಬೀದರ್, ಯಾದಗಿರಿ, ಕಲಬುರಗಿ, ಬಾಗಲಕೋಟೆ, ಕೊಪ್ಪಳ, ಗದಗ, ರಾಯಚೂರು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಈ ಭಾಗದಲ್ಲಿ ಸಂಜೆಯಿಂದ ಚಳಿ ಪ್ರಮಾಣ ಹಾಗೂ ಅಲ್ಲಲ್ಲಿ ಸಾಧಾರಣ ಮಳೆ ಆಗಬಹುದು, ಒಣ ಹವೆ ಇರಲಿದೆ ಅಂತ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಜಸ್ಟ್ ಎರಡ್ ನೂರು ರೂಪಾಯಿ ನೀವೇನಾದ್ರೂ ಪಾವತಿ ಮಾಡಿದ್ರೆ ನಿಮಗೆ ಹೈಟೆಕ್ ಡ್ರೈವಿಂಗ್ ಲೈಸೆನ್ಸ್ ಹಾಗೂ ಆರ್ ಸಿ ಕಾರ್ಡ್ ಸಿಗಲಿದೆ. ಹೌದು ವೀಕ್ಷಕರೇ, ಬೈಕು, ಕಾರು, ಲಾರಿ ಯಾವುದೇ ಇರಲಿ ಡ್ರೈವಿಂಗ್ ಲೈಸೆನ್ಸ್ ಹೇಗೆ ಅಗತ್ಯವೋ ಅದೇ ರೀತಿ ವಾಹನ ನೋಂದಣಿ ಪ್ರಮಾಣ ಪತ್ರ, ಆರ್ ಸಿ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು. ಇದನ್ನ ಆರ್ ಟಿ ಒ ಅಧಿಕೃತವಾಗಿ ವಿತರಣೆ ಮಾಡುತ್ತೆ. ಇದೀಗ driving licence, R C card ಸಂಬಂಧಪಟ್ಟಂತೆ ಸಾರಿಗೆ ಇಲಾಖೆ ಒಂದು ಮಹತ್ವದ ನಿರ್ಧಾರವನ್ನ ಹೊರಡಿಸಿರುವಂತದ್ದು. ಇನ್ ಮುಂದೆ ಎಟಿಎಂ ಕಾರ್ಡ್ ರೀತಿಯಲ್ಲಿ ಆರ್ ಸಿ ಕಾರ್ಡು ಸಿಗಲಿದೆ. ಹೊಸ driving licence, R C smart hitech card features ಹೊಂದಿದ್ದು ಸಾರಿಗೆ ಇಲಾಖೆ ಒಂದು ಕಾರ್ಡ್ಗೆ ಎರಡು ರೂಪಾಯಿ ಶುಲ್ಕ ವಿಧಿಸಿದೆ. ಇದರಲ್ಲಿ ಒಂದೂರ ಮೂವತ್ತೈದು ಪಾಯಿಂಟ್ ಐದು ನಾಲ್ಕು ಸರ್ಕಾರದ ಪಾಲಾದರೆ ಉಳಿದ ಅರವತ್ನಾಲ್ಕು ರೂಪಾಯಿ ಅರವತ್ನಾಲ್ಕು ರೂಪಾಯಿ ಸೇವಾದಾರರಿಗೆ ಸಿಗಲಿದೆ. ಸದ್ಯ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಈ ಕಾರ್ಡು ಮುದ್ರಿಸಲಾಗ್ತಾ ಇದೆ. ಅಂದ್ರೆ ಹಳೆಯ ಕಾರ್ಡುಗಳು ಎಲ್ಲವೂ ಕೂಡ ಹೋಗುತ್ತೆ, ಈಗ ಹೊಸ ಕಾರ್ಡುಗಳು ವಿತರಣೆ ಮಾಡಲಾಗುತ್ತೆ ವೀಕ್ಷಕರೇ. ಇನ್ನು ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸದ್ಯಕ್ಕೆ ರನ್ನಿಂಗ್ ನಲ್ಲಿದೆ. ನಿಮ್ದು ಏನಾದ್ರೂ ಹಳೆಯ ವಾಹನ ಈ ಚಲನ್ ಇದ್ರೆ ಅಥವಾ ರಸ್ತೆ ಸಾರಿಗೆ ನಿಯಮಗಳನ್ನ ಉಲ್ಲಂಘನೆ ಮಾಡಿ ನೀವೇನಾದ್ರೂ ದಂಡವನ್ನ ಪಾವತಿ ಮಾಡೋದಿದ್ರೆ ಬೇಗನೆ ಪಾವತಿ ಮಾಡಿಕೊಳ್ಳಿ. ಇದು ಕೊನೆಯ ಅವಕಾಶ. ಡಿಸೆಂಬರ್ ಹನ್ನೆರಡು ಕೊನೆ ದಿನಾಂಕ. ನಿಮ್ಮ ಒಂದು ಬೈಕು, ಕಾರು, ಲಾರಿ ಯಾವುದೇ ರೀತಿ ವಾಹನಗಳ ಮೇಲೆ ದಂಡ ಇದ್ರೆ, ಹಳೆಯ ದಂಡ ಇದ್ರೆ ಅದರ ಮೇಲೆ ಐವತ್ತು ಪರ್ಸೆಂಟ್ ರಿಯಾಯಿತಿ ಸಿಗಲಿದೆ. ಉದಾಹರಣೆಗೆ ಒಂದು ಸಾವಿರ ರೂಪಾಯಿ ದಂಡ ಇದ್ರೆ ಅದನ್ನ ಐದ್ನೂರು ರೂಪಾಯಿ ಪಾವತಿ ಮಾಡಿ ಕ್ಲಿಯರ್ ಮಾಡಿಕೊಳ್ಳಬಹುದು. ಹತ್ತು ಸಾವಿರ ರೂಪಾಯಿ ದಂಡ ಇದ್ರೆ ಅದನ್ನ ಐದು ಸಾವಿರ ರೂಪಾಯಿ ಕಟ್ಟಿ ನೀವು ಕ್ಲಿಯರ್ ಮಾಡಿಕೊಳ್ಳಬಹುದು. ಈ ಚಲನ್ ಇದು ಕೇವಲ ಈ ಚಲನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಈ ಚಲನಲ್ಲಿ ಇದ್ದ ಒಂದು ದಂಡಗಳಿಗೆ ಮಾತ್ರ ಇದು ವಿನಾಯಿತಿಯನ್ನ ಕೊಡಲಾಗ್ತಾ ಇದೆ. ನಿಮ್ದು ಏನಾದ್ರೂ ವಾಹನ ದಂಡ ಇದ್ರೆ ಬೇಗನೆ ನೀವು ಕೂಡ ಚೆಕ್ ಮಾಡಿಕೊಳ್ಳಿ. ನಿಮ್ಮ ಒಂದು ಡ್ರೈವಿಂಗ್ ಪ್ಲೇಟ್ ನಂಬರ್ ಇರುತ್ತಲ್ಲ, ನಿಮ್ಮ ಒಂದು ಕಾರ್ ನಂಬರು, ಗಾಡಿ ನಂಬರು ಹಾಕ್ಬಿಟ್ಟು ಚೆಕ್ ಮಾಡಿಕೊಳ್ಳಿ. ಏನಾದ್ರೂ ಕೇಸ್ ಇದ್ರೆ ಹತ್ತಿರದ ಪೊಲೀಸ್ ಠಾಣೆ ಅಥವಾ ನೀವು ಆನ್ಲೈನ್ ನಲ್ಲೂ ಕೂಡ ಕರ್ನಾಟಕ ಒನ್, ಬೆಂಗಳೂರು ಒನ್ ಅಲ್ಲೂ ಹೋಗಿ ಆ ಪಾವತಿಯನ್ನ ಮಾಡಬಹುದು ಅಂತ ಹೇಳಲಾಗಿದೆ ವೀಕ್ಷಕರೇ. ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.